Sanchar Times Kannada news Gauribidanur ವರದಿ. ಗೌರಿಬಿದನೂರಿನಲ್ಲಿ ಕಾಂಗ್ರೆಸ್ನವರು ನೀಡಿದ್ದ ಲೋಕಸಭಾ ಚುನಾವಣೆ ಗ್ಯಾರಂಟಿಯನ್ನು ಇಟ್ಟುಕೊಂಡು ಹಣ ಬರುತ್ತೆ ಎಂದು ಪೋಸ್ಟ್ ಆಫೀಸ್ನಲ್ಲಿ ಅಕೌಂಟ್ ಓಪನ್ ಮಾಡಲು ನೂಕುನುಗ್ಗಲು. ಅಕೌಂಟಿಗೆ ಹಣ ಬರುತ್ತೆ ಎಂದು ಸುದ್ದಿ ಒಬ್ಬರಿಂದ ಒಬ್ಬರಿಗೆ ಹರಿದಾಡಿ ಪೋಸ್ಟ್ ಆಫೀಸ್ನಲ್ಲಿ ಜನವೋ ಜನ. ದಯವಿಟ್ಟು ಸಾರ್ವಜನಿಕರು ಯೋಚಿಸಬೇಕಾಗಿರೋದು ಒಂದೇ, ಸೂಕ್ತ ಮಾಹಿತಿಯನ್ನು ತಿಳಿದುಕೊಂಡು ಇಲ್ಲಿ ಖಾತೆಯನ್ನು ಓಪನ್ ಮಾಡಿ. ಪೋಸ್ಟ್ ಆಫೀಸ್ನ ಅಧಿಕಾರಿಗಳು ಸಹ ಸರ್ಕಾರದಿಂದ ಹಣ ಬರುತ್ತೆ ಎಂದು ಯಾವುದೇ ಮಾಹಿತಿ ನಮಗೆ ಗೊತ್ತಿಲ್ಲ, ಖಾತೆ ಮಾಡುವುದು ಒಂದೇ ನಮ್ಮ ಕೆಲಸ ಎಂದು ಹೇಳಿದರು. ದಯವಿಟ್ಟು ಸರ್ಕಾರ ಯಾವುದೇ ರೀತಿಯ ಹಣವನ್ನು ಹಾಕುತ್ತೇನೆ ಎಂದು ಹೇಳಿಲ್ಲ. ಯಾರೋ ಹೇಳಿದ ಮಾತುಗಳನ್ನು ಕೇಳಿ ದಿಕ್ಕು ತಪ್ಪಿ ನೀವು ಕಂಗಾಲಾಗುತ್ತಿದ್ದೀರಾ, ಯೋಚನೆ ಮಾಡಿ ಮುಂದಿನ ಹೆಜ್ಜೆ ಹಾಕಿ ಎಂದು ಸಂಚಾರ ಟೈಮ್ಸ್ ನ್ಯೂಸ್ ಕನ್ನಡ ನ್ಯೂಸ್ ಹೇಳುತ್ತದೆ.
ಈ ಅಕೌಂಟಿಂದ ದುಡ್ಡನ್ನ ಕಟ್ಕೋಬೋದು, ತಗೋಬೋದು ಪೋಸ್ಟ್ ಆಫೀಸಲ್ಲಿ.
ಹ್ಞೂ. ಹಾಂ ಹಾಂ.
ಮತ್ತು ಯಾವುದೇ ಸರ್ಕಾರಿ ಸೌಲಭ್ಯಗಳು ಏನೇ ಇದ್ರೂ ಡೈರೆಕ್ಟಾಗಿ ಈ ಅಕೌಂಟ್ಗೆ ಬರೋ ಬರೋ ಚಾನ್ಸಸ್ ಇರುತ್ತೆ.
ಹ್ಞೂ.
ಅದು ಅದು ಅವ್ರು ಹಾಕಿದರೆ ಮಾತ್ರ.
ಹಾಕಿದ್ರೆ ಮಾತ್ರ.
ಹಾಂ, ಅದು ಹಾಕಿಲ್ಲ ಅಂದರೆ ಏನು ಬರಲ್ಲ.
ಹಾಂ ಹಾಂ. ಹಾಂ
ಅವ್ರು ಹಾಕಿದರೆ ಮಾತ್ರ ಕ್ರೆಡಿಟ್ ಆಗುತ್ತೆ, ಇಲ್ಲಾಂದರೆ ಇಲ್ಲ.
ಹಾಂ ಹಾಂ.
ಬೆಸ್ಟ್ ಏನಂದರೆ ದುಡ್ಡು ಕಟ್ಕೊಳ್ಳೋಕ್ಕೆ ಮತ್ತು ತಗೊಳ್ಳೋಕ್ಕೆ ಮಾತ್ರ ಅನುಕೂಲ ಆಗುತ್ತೆ.
ಬ್ಯಾಂಕ್ ಥರ ಅಷ್ಟೇ.
ಬ್ಯಾಂಕ್ ಥರ ಅಕೌಂಟ್ ಅಷ್ಟೇ ಇದು.
ಇವಾಗ ಯಾರು ಮೋದಿ ಆಗ್ತಾರೆ, ರಾಹುಲ್ ಗಾಂಧಿ ಆಗ್ತಾರೆ ಅಂತ ಯಾ ಯಾರು ಹೇಳಿಲ್ಲ.
ಆದರೆ ಯಾರು ಹೇಳ್ತಿಲ್ಲ, ಇನ್ನೂ ಕನ್ಫರ್ಮ್ ಆಗಿಲ್ಲ, ಇನ್ನೂ ಏನು ಕ್ಲಾರಿಟಿ ಇಲ್ಲ.
ಹಾಂ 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 ಹಾಂ.
ಆದ್ರೂ ನಮ್ಮ ಆಫೀಸ್ಗೆ ಬಂದರೆ ಅಕೌಂಟ್ ಅಂತೂ ಮಾಡಿಸಿ ಮಾಡಿಸ್ತೀವಿ. ಯಾರೇ ಅಕೌಂಟ್ ಬೇಕಂತ ಬಂದ್ರೂ ಅಕೌಂಟ್ ಮಾಡಿಸ್ತೀವಿ.
ಅಲ್ಲ, ನಿಮ್ಮ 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 ಕೆಲಸ ಮಾಡಿ ತಪ್ಪೇನಿಲ್ಲ.
ಹೌದು.
ಇವ್ರಿಗೆಲ್ಲ ಇವಾಗ ಮೋದಿ ಆಗ್ತಾರೆ ಅಂತ ಹೇಳ್ಬಿಟ್ಟು ಎಲ್ಲ ಬರ್ತಾ ಇದಾರೆ ಪಾಪ, ಅದಕ್ಕೋಸ್ಕರ ಹೇಳ್ತಾರೆ.
ಆ ಥರ ಆ ಥರ ಆ ಥರ ಒಬ್ರಿಗೊಬ್ರು ಹೇಳ್ಕೊತಾರೆ ಹೊರತು ಯಾವುದು ಹೇಳಿಲ್ಲ, ನಾವು ಯಾರು ಹೇಳಿಲ್ಲ.
ಹಾಂ ಹಾಂ.
ನಾವು ಅಕೌಂಟ್ ಬೇಕು ಅಂತ ಬರ್ತಾ ಇದ್ದಾರೆ, ಅವ್ರಿಗೆಲ್ಲ ಅಕೌಂಟ್ ಮಾಡಿ ಕಳಿಸ್ತಾ ಇದ್ದೀವಿ.
ಸರ್ಕಾರದಿಂದ ಯಾವುದೇ ನಿಮಗೆ ಮಾಹಿತಿ ಇಲ್ಲ ಈ ಥರ ಬರುತ್ತೆ ಅಂತ.
ನಮ್ಗೆ ಯಾರು ಹೇಳಿಲ್ಲ.
ಹಾಂ
ನಾವು ಅಕೌಂಟ್ ಮಾಡಿ ಕೊಡಿ ಅಂತ ಬಂದಾಗ ಮಾಡಿಕೊಡ್ತಾ ಇದ್ದೀವಿ ಅಷ್ಟೇ.
ಹಾಂ. ಸರಿ ಸರಿ, ಓಕೆ.
ಈಗ ನನ್ನ ಹೆಸರು ನಸ್ರುಲ್ಲಾ ಅಂತ. ಈಗ ರಾಜ್ಯ ಸರ್ಕಾರ ಆಗಲಿ ಯಾವುದೇ ರೀತಿ ಹಣ ಬರುತ್ತೆ ಅಂತ ಯಾರೂ ಹೇಳಲಿಲ್ಲ. ಬಟ್ ಜನಗಳು ಇವರು ಮಿಸ್ಗೈಡ್ ಮಾಡಿಕೊಂಡು ಪೋಸ್ಟ್ ಆಫೀಸ್ ಹತ್ರಕ್ಕೆ ಬಂದು ಅಕೌಂಟ್ಗಳು ಮಾಡಿಸ್ತಾ ಇದ್ದಾರೆ. ಬಟ್ ಸರ್ಕಾರದ್ದು ಏನಿದೆ ಅದು ಬರುತ್ತೆ, ಅಮೌಂಟು ಯಾರೇ ರೀತಿ ಹೇಳಲಿಲ್ಲ. ಇವ್ರಿಗೆ ಮಿಸ್ಗೈಡ್ ಮಾಡಿಕೊಂಡು ಯಾರೋ ಹೇಳಿದ ಮಾತು ಕೇಳಿಕೊಂಡು ಇವರು ಕೆಲಸ ಕಾರ್ಯಗಳು ಬಂದು ಬಿಟ್ಟು ಬಂದು ಇಲ್ಲಿ ಅಕೌಂಟ್ಗಳು ಮಾಡಿಸ್ಕೊತಾ ಇದ್ದಾರೆ ಪೋಸ್ಟ್ ಆಫೀಸ್ ಗೌರಿಬಿದನೂರಲ್ಲಿ.